ನಮಸ್ತೆ, ಇದು ಬುಧವಾರ ಬುಧವಾರ ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ನಿನ್ನೆ ಊರಿಂದ ಊರಿಂದ ಹೊರಟ್ಮೇಲೆ ನಾನು ಯಾವುದೇ ವ್ಲಾಗ್ ಮಾಡಲಿಲ್ಲ, ಯಾಕೆಂದರೆ ಬಸ್ ಸಿಕ್ಕಲಿಲ್ಲ, ಬಸ್ ಮಿಸ್ ಆಗೋಯ್ತು. ಎಷ್ಟು ಪಾಡತ್ಕೊಂಡು ಬಂದ್ವಿ ಅಂತಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನನಗಂತೂ ಅಳೋದೊಂದೇ ಕಮ್ಮಿ ಆಗಿತ್ತು. ನಾನು ಒಬ್ಬಳೇ ಇದ್ದರೆ ಅತ್ತು ಬಿಡ್ತಿದ್ನೇನೋ, ನನ್ನ ಜೊತೇಲಿ ಇನ್ನೊಂದು ಇಬ್ಬರು ಮೂರು ಜನ ಇದ್ದರು, ಹಂಗಾಗಿ ಏನೋ ಅಳಕ್ಕೆ ಹೋಗಲಿಲ್ಲ ನಾನು. ಒಬ್ಬಳೇ ಆಗಿದ್ದರೆ ಅತ್ತು ಬಿಡ್ತಿದ್ದೆ ನಾನು. ನಮ್ಮ ಮನೆಯವ್ರಿಗೆ ನಾನು ಇದೇ ಕಾರಣಕ್ಕೆ ಹೇಳ್ತಿದ್ದೆ, ನಾನು ಊರಿಗೆ ಹೋಗಲ್ಲ ಊರಿಗೆ ಹೋಗಲ್ಲ, ನನಗೆ ಬಸ್ ಸರಿಯಾಗಿ ಸಿಕ್ಕೋದಿಲ್ಲ ಅಂತ. ಮತ್ತು ನನ್ನ ಜೊತೇಲಿ ನಮ್ಮ ರಿಲೇಷನ್ನವ್ರು ಒಂದು ಇಬ್ಬರು ಇದ್ರಲ್ಲ, ಹಾಗಾಗಿ ಅವ್ರ ಮೇಲೆ ಧೈರ್ಯದ ಮೇಲೆ ಬಂದೆ. ಅವ್ರ ಮೇಲೆ ಒಂದು ಧೈರ್ಯ ಇತ್ತು, ಅಯ್ಯೋ ಹೆಂಗೋ ಇನ್ನೂ ಇಬ್ಬರು ಇದ್ದಾರಲ್ಲ ಜೊತೇಲಿ ಹೋಗೋಣ ಅಂತ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ಬಸ್ ಮಿಸ್ ಆಯಿತಾ. ಅಲ್ಲಿ ರೋಡಲ್ಲಿ ಹೋಗೋಕೆ ಗಾಡಿಗಳು ಓಡಾಡ್ತಿದ್ವು, ಗಾಡಿನೆಲ್ಲ ಅಡ್ಡ ಹಾಕೊಂಡು ಅಡ್ಡ ಹಾಕೊಂಡು ಯಡೂರು ಗಂಟ ಡ್ರಾಪ್ ತೊಗೊಂಡ್ವಿ ಮೂರು ಜನನೂ. ಆಗೋ ಈಗೋ ಏನೋ ಮಾಡ್ಕೊಂಡು ಬಂದ್ವಿ ಮನೆಗೆ. ಬಂದೆ ತಿರ್ಗಿ ಬಂದಮೇಲೆ ನಾನು ಯಾವುದೇ ವೀಡಿಯೋ ಮಾಡೋಕೆ ಹೋಗಲಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನನ್ಗೆ ಊರು ಬೇಡ, ಊರಿನ ಸವಾಸನೂ ಬೇಡ ಅನ್ಸ್ಬಿಟ್ಟೈತೆ ನನಗೆ, ಅಷ್ಟು ಬೇಜಾರಾಗ್ಬಿಟ್ಟೈತೆ. ನಮ್ಮ ಮನೆಯವ್ರು ಬತ್ತಿದ್ದಂಗೆ ನಿಜವಾಗ್ಲೂ ರೇಗಾಡ್ಬಿಟ್ಟೆ ನಾನು. ನಾನು ಊರಿಗೆ ಹೋಗಲ್ಲ ಏನಿಲ್ಲ, ನೀನೇ ಹೋಗು, ಬಸ್ಸಿಲ್ಲ ಏನಿಲ್ಲ, ಬರೋಕ್ಕಾಗೋದಿಲ್ಲ, ನನಗೆ ಹಿಂಸೆ ನನಗೆ ಅಂತ ಅಂತಿದ್ದೆ. ರೋಡಲ್ಲಿ ಯಾವಾರ ಗಾಡಿ ಬರ್ತಿರ್ತವೆ, ಅವ್ನ ಅಡ್ಡ ಹಾಕೊಂಡು ಯಡೂರು ತನಕ ಬರೋಕ್ಕಾಗಲ್ವಾ ಅಂತ ಅಂತಿದ್ರು. ಅವರು ಅಂದರೆ ಗಂಡಸರು ಆ ಕೆಲಸ ಮಾಡ್ತಾರೆ, ನಾವು ಹೆಂಗಸ್ರುಗಳು ರೋಡಲ್ಲಿ ಹೋಗೋರ್ನೆಲ್ಲ ಕೈಯಲ್ಲಿ ಅಡ್ಡ ಹಾಕ್ಕೊಂಡು ನಿಂತ್ಕೊಂಡು ಅಲ್ಲಿಗೆ ಬಿಡ್ರಿ ಇಲ್ಲಿಗೆ ಬಿಡ್ರಿ ಅಂತ ಅನ್ನೋಕ್ಕಾಯ್ತೈತಾ? ಅವ್ರಂದರೆ ಗಂಡಸ್ರು ಹೆಂಗೆ ಬೇಕಾದರೂ ಹೋಯ್ತಾರೆ. ನಾನಂತೂ ಇನ್ನು ಹೋಗೋದಿಲ್ಲ, ನಾನು ಫಸ್ಟು ಗಾಡಿ ತೊಗೊಂಡೋಗಿ ನಿಲ್ಲಿಸು ಊರಿಗೆ ನೀನು ಅಂತ ನಮ್ಮ ಮನೆಯವ್ರ ಹತ್ರ ರೇಗಾಡ್ತಿದ್ದೆ ನಾನು. ಸರಿ, ತಿರ್ಗಿ ಅದ್ರ ಮೇಲೆ ನಾನು ವೀಡಿಯೋನೇ ಮಾಡೋಕ್ಕೆ ಹೋಗಲಿಲ್ಲ ನಾನು. ಇದು ಗುರು ಬುಧವಾರ ಬೆಳಗ್ಗೆ ಬುಧವಾರ ಬೆಳಗ್ಗೆ ಬೆಳಗ್ಗೆ ಎದ್ದು ನಾಷ್ಟಕ್ಕೆ ಚಿತ್ರಾನ್ನ ಗೊಜ್ಜಿತ್ತು, ಅನ್ನ ಮಾಡಿದ್ದೆ. ಮತ್ತು ನೆನ್ನೆ ಮೂರು ರೊಟ್ಟಿ ಮಾ ರೊಟ್ಟಿ ಮಾಡಿಟ್ಟೋಗಿದ್ನಲ್ಲ, ಎರಡೇ ರೊಟ್ಟಿ ಖಾಲಿಯಾಗಿರೋದು, ಇನ್ನೂ ಮೂರು ರೊಟ್ಟಿ ಅಲ್ಲೇ ಇದ್ದಾವೆ. ಇವತ್ತು ಬುಧವಾರ ಮ ಸ್ವಲ್ಪ ಕ್ಲೀನಿಂಗ್ ಕೆಲಸ ಇರುತ್ತೆ, ದೇವ್ರ ಮನೆಯೆಲ್ಲ ಕ್ಲೀನಿಂಗ್ ಮಾಡಬೇಕಾಯ್ತಲ್ಲ, ಹಾಗಾಗಿ ಕ್ಲೀನಿಂಗ್ ಮಾಡ್ತಿದ್ದೆ ನಾನು. ಬೆಳಗ್ಗೆ ಎದ್ದು ಬೇಗ ಎದ್ದು ನಾಷ್ಟ ಮಾಡಿದ್ರೆ ಮಾನಸ ಏನು ಮಾಡ್ತಾಳೆ ಗೊತ್ತಾ, ನಾಷ್ಟನೂ ತಿನ್ನೋದಿಲ್ಲ, ಊಟನೂ ತೊಗೊಂಡೋಗೋದಿಲ್ಲ. ಇನ್ಮೇಲೆ ಹೇಳಿದ್ದೀನಿ, ನಾನು ಲೇಟಾಗಿ ಎದ್ದೊಳ್ತೀನಿ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊತೀನಿ. ನಾನು ಬೇಗ ಎದ್ದು ನಾಷ್ಟ ಮಾಡಿಕೊಟ್ರು ಡಬ್ಬಿ ಕಟ್ಟಿದ್ರು ಅವಳು ತೊಗೊಂಡೋಗೋದಿಲ್ಲ, ತಿನ್ನೋದು ಇಲ್ಲ. ಏನು ಅಂಥ ಸಂಪತ್ತಿಗೆ ಅಂತ ನಾನು ಬೇಗ ಎದ್ದು ಮಾಡಬೇಕು, ಮಾಡೋದಿಲ್ಲ ಅಂತ ಬೆಳಗ್ಗೆ ಅವಳ ಮೇಲೆ ಸ್ವಲ್ಪ ರೇಗಾಡ್ತಿದ್ದೆ. ಆಮೇಲೆ ನಮ್ಮ ಮನೆಯವ್ರಿಗೆ ಬೈತಿದ್ದೆ, ಕಾಸು ಕೊಡ್ತೀಯಾ ನೀನು, ಅವಳೋಗಲ್ಲಿ ಕ್ಯಾಂಟೀನಲ್ಲಿ ತಿಂತಾಳೆ, ಅದಕ್ಕೆ ಮನೆ ಊಟ ಹಿಡಿತಾ ಇಲ್ಲ ಅವಳಿಗೆ ಅಂತ ಬೈತಿದ್ದೆ. ನಮ್ಮ ಮನೆಯವ್ರು ನಾನೆಲ್ಲಿ ಕಾಸು ಕೊಡ್ತೀನಿ, ನಾನು ಯಾವ ಕಾಸು ಕೊಟ್ಟಿಲ್ಲ ಅಂತ ಅವರು ಹಂಗೆ ಅಂತಿದ್ರು. ಇನ್ಮೇಲೆ ಕಾಸು ಗೀಸೆಲ್ಲ ಕೇಳಬೇಡ ಅಂತ ಮಗಳಿಗೆ ಒಳಗಡೆ ಹೋಗಿ ಗುಟ್ಟಲ್ಲಿ ಹೇಳ್ತಿದ್ರು, ನಿಮ್ಮ ಅಮ್ಮನ ಎದುರಿಗೇನು ಕಾಸು ಕೇಳಬೇಡ ಮಾನಸ ಅಂತ. ನಮ್ಮ ಮನೆಯವ್ರು ಕಾಸು ಕೊಟ್ಟು ಕಾಸು ಕೊಟ್ಟು ಮಕ್ಳಿಗಂತೂ ಚೆನ್ನಾಗಿ ರೂಢಿ ಮಾಡಿಬಿಟ್ಟವ್ರೆ. ಅವಳಿಗೆ ಮನೆ ಊಟ ಹಿಡಿಯಲ್ಲ, ಮನೆ ನಾಷ್ಟ ಹಿಡಿಯಲ್ಲ. ನಾನು ಬೆಳಗ್ಗೆ ಬೇಗ ಎದ್ದು ಪಾಪ ಹಸ್ಕೊಂಡೋಯ್ತಾಳಲ್ಲ, ಇನ್ನು ಸಂಜೆ ತನಕ ಹಸ್ಕೊಂಡಿರ್ತಾಳಲ್ಲ ಅಂತ ನಾನು ಬೆಳಗ್ಗೆ ಎದ್ದು ಬೇಗ ಎದ್ದು ನಾಷ್ಟ ಡಬ್ಬಿ ಕಟ್ಕೊಟ್ರೆ ಅವಳು ತಗೊಂಡು ಹೋಗೋದಿಲ್ಲ, ತಿಂದು ಹೋಗೋದಿಲ್ಲ. ನನ್ನ ಮಗನಿಗೆ ಇನ್ನೇನು ಮಾಡೋದು, ನನ್ನ ಮಗ ಪಾಪ ಮನೆ ಊಟ ಇಲ್ಲ ಅಂದರೆ ಬೇರೆ ಇನ್ನೆಲ್ಲೂ ಊಟ ಸಿಕ್ಕಲ್ಲ ಅವನಿಗೆ. ನನ್ನ ಅಡುಗೆ ಊಟನೇ ಕಾಯ್ಕೊಂಡು ಕೂತಿರುತ್ತೆ ನನ್ನ ಮಗು. ಅದಕ್ಕೆ ಅವನೊಬ್ಬನಿಗೆ ನಿಧಾನಕ್ಕೆ ಎದ್ದು ನಾನು ಮಾಡಿಕೊಡ್ತೀನಿ ಅಂತಂದ್ಬಿಟ್ಟು ಬೆಳಗ್ಗೆ ಸ್ವಲ್ಪ ಅವಳ ಮೇಲೆ ಸ್ವಲ್ಪ ರೇಗಾಡಿದೆ ನಾನು. ಮಿತುಗೆ ಚಿತ್ರಾನ್ನನ ನಾಷ್ಟಕ್ಕೆ ಡಬ್ಬಿ ಕಟ್ತೆ. ನಾನು ಇಲ್ಲಿ ತಿನ್ನೋದಿಲ್ಲ, ನಾನು ಅಲ್ಲಿ ಸ್ಪೆಷಲ್ ಕ್ಲಾಸ್ ಮುಗೀತಿದ್ದಂಗೆ ನಾನು ಆಮೇಲೆ ಅಲ್ಲಿ ತಿಂತೀನಿ, ಡಬ್ಬಿ ಕಟ್ಟಮ್ಮ ಅಂದ. ಹಂಗಾಗಿ ಅವ್ನಿಗೆ ಡಬ್ಬಿ ಕಟ್ಕೊಟ್ಟೆ. ಸ್ಪೆಷಲ್ ಕ್ಲಾಸ್ ಇರುತ್ತೆ ಅವ್ನಿಗೆ ಒಂಬತ್ತು ಗಂಟೆಗೆ. ಆಮೇಲೆ ಸ್ವಲ್ಪ ತಿಂಡಿಗೆ ಅಂತ ಸ್ವಲ್ಪ ಫ್ರೀ ಬಿಡ್ತಾರೆ ಅವನಿಗೆ. ಅವಾಗ ನಾನು ಅಲ್ಲಿ ತಿಂಡಿ ತಿಂತೀನಿ, ನನಗೆ ಇಲ್ಲೇನು ಬೇಡ, ಇಷ್ಟೊತ್ತಿಗೆ ತಿನ್ನೋಕ್ಕಾಗೋದಿಲ್ಲ ನನಗೆ, ಡಬ್ಬಿಗೆ ಹಾಕಮ್ಮ ಅಂದ. ಸರಿ ಅಂದ್ಬಿಟ್ಟು ನನ್ನ ಮಗಂಗೆ ಒಬ್ಬನಿಗೆ ಚಿತ್ರಾನ್ನ ಕಲಿಸ್ಬಿಟ್ಟು ಹಾಕ್ದೆ. ಮತ್ತು ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಅವ್ರಿಗೆ ಸ್ವಲ್ಪ ಚಿತ್ರಾನ್ನ ಕಲಿಸ್ಕೊಟ್ಟೆ. ಅವರು ತಿಂದ್ಬಿಟ್ಟು ಅವಳು ಮಾನಸು ನಮ್ಮ ಮನೆಯವರು ಮಿತು ಎಲ್ಲರೂ ಹೊರಟ್ರು. ಅವ್ರು ಹೋದ್ಮೇಲೆ ನನ್ನ ಕೆಲಸ ಇರುತ್ತಲ್ಲ, ಬಟ್ಟೆ ಒಗೆಯೋದು. ನೆನ್ನೆ ಬೇರೆ ನೆನ್ನೆ ಬಟ್ಟೆ ಒಗ್ದಿಲ್ವಲ್ಲ, ಎಷ್ಟೊಂದು ಬಟ್ಟೆ ಇದ್ವು, ಎಲ್ಲರವೂ ಎರಡೆರಡು ಜೊತೆ ಬಟ್ಟೆ, ಎಂಟು ಜೊತೆ ಬಟ್ಟೆ ಇದ್ದವು. ಅವನ್ನೆಲ್ಲ ಒಗ್ದಾಕಿ ಎಲ್ಲ ಗುಡಿಸಿ ಒರೆಸಿ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಬಂದು ಈಗ ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡಿ ಇವತ್ತೆಲ್ಲ ರೆಡಿ ಮಾಡಿಟ್ರೆ ನಾಳೆ ಗುರುವಾರ ಅಲ್ವಾ, ನಾಳೆ ಬೆಳಗ್ಗೆ ಪೂಜೆ ಮಾಡ್ಕೋಬೇಕು. ಅದಕ್ಕೆ ಇವತ್ತೇ ರೆಡಿ ಮಾಡಿ ಇಟ್ಬಿಡೋಣ ಅಂತ ಮಾಡ್ಕೋತಾ ಇದ್ದೆ. ಮತ್ತು ನಮ್ಮ ಗುಂಡ ನೆನ್ನೆ ನಾನು ಇಲ್ಲದೆ ಇರೋದಕ್ಕೆ ಅವನು ಇಡೀ ದಿವಸ ಊಟ ಮಾಡಿಲ್ಲ ಅವನು. ನಾನು ನಿನ್ನೆ ಬೆಳಗ್ಗೆ ಅನ್ನ ಕಲ್ಸಾಕ್ಬಿಟ್ಟು ಹೋದೆ, ಅವನು ತಿನ್ನಲಿ ಅಂದ್ಬಿಟ್ಟು ಅವ್ನು ತಿನ್ನಲಿಲ್ಲ, ಅವನು ಹಾಗೆ ಹೋಗಿ ಕೂತಿದ್ದ. ಮತ್ತು ನಾನು ಹೋಗಿ ನಾನು ಮಾನಸ ಹೋದ್ವಿ, ನನ್ನ ಹಿಂದೆ ಮಿತು ಹೋಗಿದ್ದಾನೆ, ಮಿತು ನಮ್ಮ ಮನೆಯವರು ಇಬ್ಬರು ಹೋಗಿದ್ದಾರೆ. ಅವನಿಗೆ ಸಂಜೆ ಮಾನಸ ಬರೋ ತನಕನೂ ಊಟ ಇಲ್ಲ ಅವನಿಗೆ. ಅವನಿಗೆ ನಾನಿಲ್ಲ ಅಂದರೆ ಅವ್ನು ಊಟನೂ ಕೇಳಲ್ಲ, ಏನೂ ಕೇಳಲ್ಲ. ನಮ್ಮನೆ ಗೇಟ್ ಹತ್ರನೇ ಮಲಗಿರ್ತಾನೆ. ಮಧ್ಯಾಹ್ನ ಬೇರೆ ಕರೆಕ್ಟಾಗಿ ಎರಡೂವರೆಗೆ ಮಳೆ ಬಂದ್ಬಿಟ್ಟೈತಾ, ಅವನು ಮಳೆಯಲ್ಲೇ ನೆನ್ಕೊಂಡು ಮನ್ಗಿದ್ದಾನೆ. ಅಲ್ಲಿ ನಮ್ಮನೆ ಪ್ಯಾಸೇಜಲ್ಲಿ ಆ ಕಡೆಗೆ ಆದಂಗೆ ಆಚೆ ಕಡೆ ಗೇಟಿಂದ ಆಚೆ ಕಡೆಗೆ ಗಿಡ ಇದೆಯಲ್ವ, ಗಿಡದ ಪಕ್ಕ ಒಂದು ಡ್ರಮ್ ಇಟ್ಟಿದ್ದೀವಿ, ಐನೂರು ಲೀಟ್ರು ಡ್ರಮ್ ಇಟ್ಟಿದ್ದೀವಿ. ಅದನ್ನು ಒಂಥರ ಬಾಕ್ಸ್ ಥರ ಮಾಡವನೆ ಮಿತು, ಡೋರ್ ಥರ ಮಾಡೋಣ, ಅದ್ರೊಳಗೋಗಿ ಮಲ್ಕೋಬೋದು ಅವನು. ಅವನಿಗೋಸ್ಕರ ಅಂತಲೇ ನಮ್ಮ ಮನೆಯವ್ರು ಡ್ರಮ್ ತಂದಿದ್ರು ಅದನ್ನು. ನಮ್ಮ ಮನೆಯವರು ಅವ್ನ ಅದ್ರೊಳಗೆ ಕೂಡಾಕ್ಬಿಟ್ಟು ಡ್ರಮ್ಮಿ ಥರ ಉಳ್ಳಿಸ್ಬಿಟ್ಟವ್ರೆ. ಅವ್ನು ಹೆದ್ರ್ಕೊಂಡು ಈಗ ಡ್ರಮ್ ಒಳಗೆ ಕಾಲಿಕ್ಕಲ್ಲ, ಯಾವಾಗಲೂ ಗೇಟ್ ಹತ್ರನೇ ಇರ್ತಾನೆ. ನೋಡಿ, ನನಗೆ ಬಿಸ್ಕೆಟ್ ತಿಂತಾಯಿದ್ದೀನಿ, ಅವ್ನು ಬರೋದಿಲ್ಲ ಒಳಗಡೆಗೆ, ಬಾರೋ ಅಂತ ನಾನು ಕರೆಯೋ ತಕ್ಕನೂ ಬರೋದಿಲ್ಲ.
ಬಾ ಒಳಿಕೆ ಬಾ. ಹನ್ನೊಂದು ಗಂಟೆ ಆಯಿತು, ನಾನು ನಾಷ್ಟ ಮಾಡಿರಲಿಲ್ಲ. ನಾಷ್ಟ ಮಾಡಿದ್ರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕ್ಲೀನ್ ಮಾಡ್ತಿದ್ದೆ, ಹೊಟ್ಟೆ ಹಸಿಯುತ್ತಿತ್ತು. ಅದಕ್ಕೆ ಬೆಳಗ್ಗೆ ಕಾಫಿ ಇತ್ತಲ್ಲ, ನಾನು ಸ್ವಲ್ಪ ಕುಡಿದ್ಬಿಟ್ಟು ಹೋಗಿದ್ದೆ. ಮಾನಸ ಕುಡ್ದಿರಲಿಲ್ಲ, ಅವಳದ್ದು ಹಂಗೆ ಇತ್ತು. ಅದು ಸ್ವಲ್ಪ ಬಿಸಿ ಮಾಡಿಕೊಂಡು ಒಂದೆರಡು ಬಿಸ್ಕೆಟ್ ಹೆಚ್ಕೊಂಡು ತಿನ್ನೋಣ ಅಂತ ಕೂತ್ಕೊಂಡೆ. ನೋಡ್ರಿ ಹೆಂಗೆ ಗೊತ್ತ, ನಿಂಗೆ ಹಾಕಲ್ಲ. ನೀನೇ ಕೆಲಸ ಮಾಡಿದ್ಯಾ? ನೀನೇ ಕೆಲಸ ಮಾಡ್ತೀಯಾ? ನೀನು ಕೆಲಸ ಮಾಡೋದು ತಾನೆ? ಹ್ಞೂ, ನಾನು ಬಟ್ಟೆ ಒಗೆಯಕ್ಕೆ ಹೋದ್ನಲ್ಲ, ಬಟ್ಟೆ ಜೋಡ್ಸಕ್ಕೆ ಬರ್ಬೇಕಾಯ್ತು ತಾನೇ ನೀನು? ಕೆಲಸ ಮಾತ್ರ ಮಾಡಲ್ಲ, ಬಿಸ್ಕೆಟ್ ಮಾತ್ರ ಬೇಕು, ಮಮ್ಮ ಬೇಕು. ಹ್ಞೂ, ನೆನ್ನೆ ನಾನು ಇರ್ಲಿಲ್ವಲ್ಲ, ಏನು ಮಾಡ್ತಿದ್ದೆ?
ನೆನ್ನೆ ನಾನು ಊರಿಗೆ ಹೋಗಿದ್ನಲ್ಲ, ಅಕ್ಕ ಮೊಮ್ಮ ಹಾಕಿದ್ನಾ? ಒಬ್ಬನೇ ಎಲ್ಲಿ ಕೂತಿದ್ದೆ? ಯಾರ ಮತ್ತೆ ಹೋಗಿದ್ದೆ? ನಮ್ಮ ಮನೆ ತೊಲೆ ಇದ್ದೋ? ಹ್ಞೂ ಕೂಚು. ಎಲ್ಲಿ ಟಚ್ ಮಾಡಿದ್ದೆ ನೀನ? ಎಲ್ಲಿ ಟಚ್ ಮಾಡಿದ್ದೆಮ್ಮ ಗುಡ್ಡ? ಟೀ ಬೇಕಾ? ಟೀ ಹೋಗ್ಬೇಕು. ಟೀ ಕೊಡಲ್ಲ, ಟೀ ಹಾಕಲ್ಲ ನಾನು. ನಾಗೆ ನೋಡಿ ಹಂಗೆ ಚಪ್ಪಲಿಸ್ತಾನೆ ಟೀ ಹಾಕ್ಲಿ ಅಂತ. ಏನದು? ಏನಾಯ್ತಲೆ? ಏನಾಯ್ತಲೆ? ಅವತ್ತು ಗಣೇಶನ ಹಬ್ಬದಲ್ಲಿ ಎಲೆ ತಂದಿದ್ನಲ್ಲ ನಾನು, ಅರ್ಧ ಕಟ್ಕೊಡ್ರಿ ಹಿಂದೆ, ಮೂವತ್ತು ರೂಪಾಯಿ ಅಂದ್ರು ಕಟ್ಟು, ಅರ್ಧ ಕಟ್ಕೊಡ್ರಿ ಹಿಂದೆ. ಅವ್ರು ಒಂದು ಕಟ್ಟೆ ಕೊಟ್ಬಿಟ್ಟಿದ್ರು. ಎಷ್ಟೊಂದು ಎಲೆ ಇದ್ದಾವೆ ಅಂತ. ನಾನು ಡೈಲಿ ಒಂದೊಂದು ಹಾಕ್ಕೋತೀನಿ. ಎಷ್ಟೆಷ್ಟು ದೊಡ್ಡದಾಗಿದ್ದಾವೆ ನೋಡಿ ಎಲೆ. ಡೈಲಿ ಒಂದೊಂದು ಹಾಕ್ಕೋತೀನಿ ನಾನು. ಎಷ್ಟೊಂದು ಹಾಕ್ಕೊಳ್ಳಿ, ದಿನಕ್ಕೆ ಒಂದೇ ಟೈಮ್ ಹಾಕ್ಕೊಳ್ಳೋದು. ಮೂರು ಟೈಮ್ ಹಾಕ್ಕೊಂಡ್ರೆ ಏನಾಯ್ತೈತೆ ಗೊತ್ತಾ? ನೋಡಿರಿ ಎಷ್ಟೊಂದು ಇರೋ ಚೆನ್ನ ಚೆನ್ನಾಗಿರೋದು ಕಳ್ಸಕ್ಕೆ ಎತ್ಕೋತೀನಿ. ಮಂದ ಇರಬೇಕು ಎಲೆ, ಮಂದ ಇದ್ದರೆ ಬೇಗ ಇದಾಗೋದಿಲ್ಲ, ಬಾಡೋದಿಲ್ಲ, ಹಾಳಾಗೋದಿಲ್ಲ. ಆ ಥರದ್ದು ಎತ್ಕೋತೀನಿ. ನಮ್ಮದು ಕಳಸ ದೊಡ್ಡದಲ್ವಾ, ದೊಡ್ಡ ಎಲೆ ಇಕ್ಕಿದ್ರೆ ಸಾಕು. ಈ ಥರ ಚಿಕ್ಕ ಚಿಕ್ಕ ಎಲೆ ಇಕ್ಕಿದ್ರೆ ಏನಾಗುತ್ತೆ ಗೊತ್ತಾ, ಫುಲ್ಲು ಒಳಿಕೊಟ್ಟೋಯ್ತೈತೆ. ಐದು ಎಲೆ ಆರು ಎಲೆ, ಐದು ಎಲೆ ಏಳು ಎಲೆ ಇಕ್ಕಿದ್ರೂ ಆಗೋದಿಲ್ಲ. ಈ ಥರದ್ದು ದೊಡ್ಡ ದೊಡ್ಡ ಎಲೆನ ಮೂರು ಎಲೆ ಇಕ್ಕಿದ್ರು ಸಾಕು. ಅದು ಬಾಯಿ ದೊಡ್ಡದಿದೆಯಲ್ಲ, ದೊಡ್ಡ ಕಳಸ ಅಲ್ವಾ, ಅದಕ್ಕೆ ಆಗೋದಿಲ್ಲ. ದೊಡ್ಡದನ್ನೇ ಹುಡ್ಕಾಕೋಬೇಕು. ಸಾಕು, ಮೂರು ಎತ್ಕೋತೀನಿ, ಮೂರೆಲೆ ಹಾಕ್ತೀನಿ. ಮೂರು ಹಾಕ್ಬೇಕೋ ಐದು ಹಾಕ್ಬೇಕೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ಮೂರು ಹಾಕ್ಕೋತೀನಿ. ಎಲೆ ಚೆನ್ನಾಗಿಲ್ಲ ಇದು, ಐದು ಎಲೆ ಹಾಕೋಕ್ಕಾಗಲ್ಲ, ಎಲೆ ಚೆನ್ನಾಗಿಲ್ಲ, ಮೂರು ಎಲೆ ಹಾಕ್ಕೋತೀನಿ.
ಎಲೆನ ಒನ್ ದಿನಕ್ಕೆ ಒನ್ ಟೈಮ್ ಹಾಕೊಂಡ್ರೆ ಸರಿ ಹೋಯ್ತೈತಿ, ಏನೂ ಆಗೋದಿಲ್ಲ ನನಗೆ. ಏನಾದರೂ ಎರಡು ಟೈಮು ಮೂರು ಟೈಮ್ ಹಾಕೊಂಬಿಟ್ರೆ ಮಾತಾಡೋಕ್ಕಾಗೋದಿಲ್ಲ, ಬಾಯೆಲ್ಲ ಒಂಥರ ಮರ ಥರ ಆಗ್ಬಿಡ್ತೈತೆ. ಒಂಥರ ಮರಗಡ್ತೈತಲ್ಲ ಆ ಥರ ಆಗ್ಬಿಡ್ತೈತೆ. ಮತ್ತು ಸಾಂಬಾರು ಅಷ್ಟೇ ರುಚಿ ಸಿಕ್ಕೋದಿಲ್ಲ. ನೀರಿತ್ತಲ್ಲ, ನಾನು ನೀರು ಅವತ್ತು ಎಲ್ಲ ಕೊಡಬಿಟ್ಟು ಇಟ್ಟಿದ್ರೆ ಏನಾಯ್ತಿರ್ಲಿಲ್ಲ. ನೀರು ಕೊಡವೇ ಇಲ್ಲ, ಹಾಗೆ ಇಟ್ಟಿದ್ದೆ. ಏನಾಗಿಲ್ಲ, ಎಲೆ ಚೆನ್ನಾಗಿದೆ, ಬೇಸಿಗೆ ಆದರೆ ಕೊಳ್ತೈತೆ. ಹಾಕ್ಕೊಂಡು ಖಾಲಿ ಮಾಡ್ತೀನಿ ಪೂಜೆಗೆ, ಅದಕ್ಕೆ ಇದಕ್ಕೆ ಅಂತ ಹಾಕೊಂಡಿರ್ತೀನಿ. ಹಂಗೂ ಏನಾರು ಹಾಕೊಳ್ಳಿಲ್ಲ ಹಾಳಾಗಿತ್ತು ಅಂತಂದರೆ ಹಸು ಬರ್ತಾವಲ್ಲ, ಹಸುಗಳು ಕೊಟ್ಟುಬಿಡ್ತೀನಿ, ಹಸು ತಿಂತವೆ. ಇಷ್ಟೊಂದು ಎಲೆ ಇದೆ ನನಗೆ. ಅವ್ರಿಗೆ ಅರ್ಧ ಕಟ್ಕೊಡ್ರಿ ಅಂದರೆ ಅವಣ್ಣ ಇಲ್ಲಿ ತಗೊಂಡೋಗ್ರಿ ಅಂದ್ಬಿಟ್ಟು ಒಂದು ಕಟ್ಟು ಕೊಟ್ಟಿದ್ರು ಮೂವತ್ತು ರೂಪಾಯಿಗೆ ಗಣೇಶನ ಹಬ್ಬಕ್ಕೆ. ಎಲೆ ಹಾಕ್ಕೋಬೇಕು, ಎಲೆ ಹಾಕ್ಕೊಂಡ್ರೆ ಒಳ್ಳೆಯದು. ಒನ್ ಟೈಮು ನೈಟ್ ಮಾತ್ರ ಒನ್ ಟೈಮ್ ಹಾಕೋತೀನಿ. ಏನೋ ನಾನ್ ವೆಜ್ಜು ಏನಾರು ಮಾಡಿದಾಗ ಎಲೆ ತಿಂತೀನಿ, ರಾತ್ರಿ ಟೈಮ್ ತಿಂತೀನಿ. ಬೆಳಗ್ಗೆ ಮಧ್ಯಾಹ್ನ ಹಾಕ್ಕೊಂಡ್ರೆ ಏನಾಯ್ತೈತೆ ಗೊತ್ತಾ, ದಿನಕ್ಕೆ ಎರಡು ಟೈಮ್ ಊಟ ಮಾಡ್ಕೊಂಡ್ರೆ ಬಾಯೆಲ್ಲ ಮರಗಟ್ಬಿಡ್ತೈತೆ, ಊಟ ಮಾಡೋಕ್ಕಾಗಲ್ಲ, ಸಾರೆಲ್ಲ ರುಚಿ ಸಿಕ್ಕೋದೇ ಇಲ್ಲ. ಜಾವಂತಿ ಪೌಡ್ರ್ ಇದೆಯಲ್ಲ, ಈ ಜಾವಂತಿ ಪೌಡ್ರನ್ನ ನಾಮದ ಜೊತೆಗೆ ಹಾಕ್ಬಿಟ್ಟು ಚಂದನ ಜೊತೆಗೆ ಹಾಕ್ಬಿಟ್ಟು ಇಟ್ಟಿದ್ದೆ. ಮತ್ತು ದೀಪಗಳಿಗೆ ಹಾಕಬೇಕು. ಆ ದೀಪ ಹಚ್ಚುತ್ತೀವಲ್ಲ ನಾವು, ಆ ದೀಪದ ಜೊತೆಗೆ ಹಾಕಬೇಕು. ದೀಪದೊಳಗಡೆ ಹಾಕಿದ್ರೆ ಒಳ್ಳೆಯದು, ಎಷ್ಟು ಗಮ್ಮನ್ನುತ್ತೆ ಅಂತ. ಮತ್ತು ಕಳ್ಸೋಕೆ ಸ್ವಲ್ಪ ಹಾಕ್ತೀವಿ. ಎಷ್ಟು ಗಮ್ಮಂತ ಗಮ್ಮಂತೈತೆ. ಇದು ಒಂದು ಡಬ್ಬಿ ತಂದಿಕ್ಕೊಂಡ್ರೆ ಸುಮಾರು ಒಂದು ವರ್ಷ ಬರುತ್ತೆ ಇದು. ನಾನು ಈ ಸತಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ, ಹೋದ ಸತಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಂದಿದ್ದೆ, ಅದು ಖಾಲಿ ಆಯಿತು. ಈ ಸತಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಂದಿದ್ದೆ ಇದನ್ನು. ದೀಪಗಳಿಗೆ ಸ್ವಲ್ಪ ಸ್ವಲ್ಪ ಹಾಕೋಬೇಕು, ಎಣ್ಣೆ ತುಪ್ಪ ಹಾಕೋತೀವಲ್ಲ ಅದ್ರ ಜೊತೆಗೆ ಹಾಕೋಬೇಕು, ಕಳ್ಸೋಕೆ ಸ್ವಲ್ಪ. ಮತ್ತು ದೇವ್ರಿಗೆ ಚಂದನನೋ ಕುಂಕುಮ ಇಡ್ತಾರಲ್ಲ ಅದ್ರ ಜೊತೆಗೆ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಇಡಬೇಕು. ಇದು ದೇವ್ರಿಗೆ ಇಷ್ಟ ಆದಿದ್ದು, ಲಕ್ಷ್ಮೀ ದೇವ್ರಿಗೆ ತುಂಬಾ ಇಷ್ಟವಾದಂಥ ಜಾವಂತಿ ಪೌಡ್ರು. ವರ್ಷಕ್ಕೆ ಒಂದು ಒಂದೇ ಡಬ್ಬಿ ಖಾಲಿ ಆಗೋದು. ಅದೇನು ಒಂದು ಚಿಟಿಕೆ, ಒಂದು ಸಾಸಿವೆ ಕಾಳಷ್ಟು ಹಾಕಿದ್ರೆ ಸಾಕು, ದೇವ್ರ ಮನೆಯೆಲ್ಲ ಎಷ್ಟು ಘಮ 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 ಅಂತೈತೆ ಅಂತ. ಮತ್ತು ದೀಪ ಹಚ್ಚುತ್ತೀವಲ್ಲ, ದೀಪಕ್ಕೆ ಹಾಕಿರ್ತೀವಲ್ಲ, ದೀಪ ಹಚ್ಚುತ್ತೀವಲ್ಲ, ದೀಪನೂ ಅಷ್ಟೇ ಉರಿತಾ ಇರಬೇಕಾದ್ರೆ ಎಷ್ಟು ಘಮ ಅನ್ನುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ. ಆಯಿತು, ಎಲ್ಲ ಕ್ಲೀನಿಂಗ್ ಆಯಿತು.
ಮತ್ತು ಮೇಲ್ಗಡೆ ರಂಗಪ್ಪನ ಫೋಟೋ ಇದೆ, ಅದೊಂದು ಕ್ಲೀನ್ ಮಾಡಬೇಕು, ಅದೊಂದು ಒರೆಸ್ಬಿಟ್ಟು ನಾಮ ಇಡಬೇಕು. ಚೇರ್ ಹಾಕೊಂಡು ಹತ್ತಬೇಕು, ವರ್ಷಕ್ಕೊಂದು ಸತಿ ಹತ್ತಬೇಕು, ಇತ್ತಾಗೆ ಕುಂಕುಮ ಒಂದು ಸತಿ ಹಾಕಕ್ಕೆ ಎತ್ಕೋಬೇಕು. ಕೆಳಗಡೆ ಈ ಥರ ಇದ್ದರೆ ಕುತ್ಕೊಂಡು ಎಲ್ಲ ಒಂತಾಗಿ ಈಚೆಗಡೆ ಕೆತ್ಕೊಂಡು ಕ್ಲೀನ್ ಮಾಡ್ಬೋದು. ಮೇಲ್ಕತ್ತದು ಕೆಳಗಿದೆ. ಊರಲ್ಲಿ ಹೋದರೆ ನನಗೆ ಅದೇ ಸಮಸ್ಯೆನೇ ನನಗೆ. ಅಂದರೆ ಅದಕ್ಕೆ ನಾನು ಜಾಸ್ತಿ ಫೋಟೋ ಇಟ್ಕೊಂಡಿಲ್ಲ ಊರಲ್ಲಿ, ಒಂದೇ ಫೋಟೋ ಇಟ್ಕೊಂಡಿರೋದು ನಾನು. ಹ್ಞೂ ಸಾಕು ಒಂದೇ. ನಮ್ಮ ಮನೆ ದೇವ್ರದ್ದು ಒಂದೇ ಒಂದು ಫೋಟೋ ಇಟ್ಕೊಂಡಿದ್ದೀನಿ. ಒಂದು ಇಡಬಾರ್ದಂತೆ, ಎರಡು ಇಡಬೇಕಂತೆ. ಹ್ಞೂ ಒಂದು ಇನ್ನೊಂದು ಫೋಟೋ ತೊಗೊಂಡೋಗಿ ಯಾವ್ದಾರು ಒಂದು ಚಿಕ್ಕದು ತೊಗೊಂಡೋಗಿ ಇಡ್ತೀನಿ. ಜಾಸ್ತಿ ಫೋಟೋ ಇದ್ದರೆ ಏನು ಗೊತ್ತಾ, ಈ ಈ ಥರ ಜಾಸ್ತಿ ನಮ್ಮ ಮನೆಗೆ ತುಂಬಾ ಫೋಟೋ ಇದ್ವು. ನಾವು ಫಸ್ಟು ಬಾಡಿಗೆ ಮನೆಗೆ ಇದ್ವಲ್ಲ, ಎಷ್ಟು ಫೋಟೋ ಇದ್ದು ಅಂತಂದರೆ ಎಲ್ಲ ತಗೊಂಡೋಗಿ ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ, ಬಾಡಿಗೆ ಮನೆ ಖಾಲಿ ಮಾಡ್ಕೊಂಡು ಇನ್ನೊಂದು ಮನೆಗೆ ಬಂದ್ವಲ್ಲ, ಮನೆ ಕಟ್ಟಬೇಕಾದ್ರೆ ಎಲ್ಲನೂ ನಮ್ಮ ಮನೆಯವರು ಪೇಪರೆಲ್ಲ ಕಟ್ಬಿಟ್ಟು, ಕೆರೆ ಇದೆ, ನಾವು ಅಲ್ಲಿ ಗಣೇಶನ ಬಿಡ್ತಿದ್ವಲ್ಲ, ಕೆರೆ ಇದೆ, ದೊಡ್ಡ ಕೆರೆ ಅದು, ಆ ಕೆರೆಗೆ ತಗೊಂಡೋಗಿ ಫೋಟೋನೆಲ್ಲ ಬಿಟ್ಬಿಟ್ರು. ಅದೊಂದು ಮಾತ್ರ ಹಳೆ ಫೋಟೋ ಅದು. ನಾವು ಬೆಂಗ್ಳೂರಿಗೆ ಬಂದಾಗ ಹದಿನೆಂಟು ಹದಿನೆಂಟು ವರ್ಷ ಆಯಿತು ನಮ್ಮ ಮಾನಸ ಹುಟ್ದಾಗ ತೊಗೊಂಡಿದ್ದ ಫೋಟೋ ಅದು. ಆ ಫೋಟೋ ಮಾತ್ರ ನಮ್ಮ ಮನೆ ದೇವ್ರದ್ದು, ಅದು ಚೇಂಜ್ ಮಾಡಿಲ್ಲ, ಅದು ಅಲ್ಲೇ ಇದೆ. ಮತ್ತು ಇದು ನಾವು ಮನೆ ಕಟ್ಟಬೇಕಾದ್ರೆ ಹೊಸ್ದಾಗಿ ಮಾಡಿಸ್ಕೊಂಡಿದ್ದು ಇದನ್ನು. ಈ ನಮ್ಮ ರಂಗಪ್ಪನ ಫೋಟೋ ಇದೆಯಲ್ಲ, ಹೊಸ್ದಾಗಿ ನಾವು ಈ ಮನೆಗೆ ಅಂತಲೇ ಮಾಡಿಸ್ಕೊಂಡಿದ್ದು. ಹಳೇದು ಯಾವುದೂ ಇಲ್ಲ ಫೋಟೋ ನಮ್ಮ ಮನೇಲಿ. ಹಳೇದು ಅಂದರೆ ಅವಾಗೆಲ್ಲ ಚೆನ್ನಾಗಿ ಮಾಡ್ತಿರಲಿಲ್ಲ, ಕಟ್ಟೆಲ್ಲ ಒಂಥರ ತುಕ್ಕಿಡಿಯೋದು, ಆ ಕಲ್ಲರೆಲ್ಲ ಹೋಗ್ಬಿಟ್ಟು ಸಿಪ್ಪೆ ಸಿಪ್ಪೆ ಎದ್ದೊಳೋದು, ಚೆನ್ನಾಗಿರ್ತಿರ್ಲಿಲ್ಲ. ಸುಮ್ಮನೆ ಏನಕ್ಕೆ ಮನೇಲೆಲ್ಲ ಮನೆ ತುಂಬ ಫೋಟೋ ಅಂದ್ಬಿಟ್ಟು ತಗೊಂಡೋಗೆಲ್ಲ ಅವಾಗ ಗೊತ್ತಾ ಗೊತ್ತಿರಲಿಲ್ಲ ನಮಗೆ. ಯಾವ ದೇವಸ್ಥಾನಕ್ಕೆ ಹೋದ್ರೆ ಯಾವ ಫೋಟೋ ಸಿಕ್ಕಿದ್ರು ಸಾಕು, ಅದೆಲ್ಲ ತಂದು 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 ಇಟ್ಕೊಳ್ಳೋ ಅವಾಗ. ಆ ಥರ ಜಾಸ್ತಿ ಫೋಟೋಗಳೆಲ್ಲ ಮನೇಲಿ ಇಡಬಾರ್ದಂತೆ, ಒಂದು ಎರಡು ಅಷ್ಟೇ, ಜಾಸ್ತಿ ಇಡಬಾರ್ದಂತೆ. ಅದಕ್ಕೆ ಅವೆಲ್ಲ ತೊಗೊಂಡೋಗಿ ಕೆರೆ ಬಿಟ್ಬಿಟ್ಟು ಇಷ್ಟೇ. ನಂಗೆ ಹಂಗೂ ನಮ್ಮ ಮನೆ ದೇವ್ರ ಮನೆ ಚಿಕ್ಕ, ದೊಡ್ಡದಿಲ್ಲ, ಬೇರೆ ಏನು ಇಡೋಕ್ಕಾಗೋದಿಲ್ಲ. ಎರಡೇ ಶೆಲ್ಫ್ ಇರೋದು. ಒಂದು ಫೋಟೋ ಇಟ್ಬಿಟ್ರೆ ಕೆಳಗಡೆ ಇದೊಂದು ಕಳಸ ದೀಪ ಇಟ್ಟರೆ ಅಷ್ಟೇ. ದೇವ್ರ ಮನೆ ಚಿಕ್ಕದಾಯ್ತಲ್ಲ, ಹಂಗಾಗಿ ಜಾಸ್ತಿ ಇಡೋಕೆ ಹೋಗೋದಿಲ್ಲ. ಸ್ವಲ್ಪ ಇಟ್ಟರು ಚಿಕ್ಕವಾಗಿ ಚೊಕ್ಕವಾಗಿರಬೇಕು, ನೀಟಾಗಿ ಇಟ್ಕೋಬೇಕು ಅಷ್ಟೇ. ಸುಮ್ಮನೆ ಮನೆ ತುಂಬ ಎಲ್ಲ ಫೋಟೋ ಇಟ್ಕೊಂಡು ಇಡಬಾರ್ದಂತೆ, ಜಾಸ್ತಿ ಫೋಟೋ ಎಲ್ಲ ಇಡಬಾರ್ದಂತೆ. ನಾನು ಅದಕ್ಕೆ ಇಷ್ಟೇ. ಅದರಲ್ಲೂ ಎಷ್ಟು ಕಮ್ಮಿ ಮಾಡಬೇಕು ಅಂತ ಇದ್ದೀನಿ, ಕಮ್ಮಿ ಮಾಡೋಂಥವು ಯಾವೂ ಇಲ್ಲ. ಅದು ನಾನು ರಾಘವೇಂದ್ರ ಸ್ವಾಮಿ ಫೋಟೋ ಅದು ಮಂತ್ರಾಲಯಕ್ಕೆ ಹೋದ್ನಲ್ಲ, ಅದೇನು ಥರ ಅವಶ್ಯಕತೆ ಇರಲಿಲ್ಲ. ಇದೊಂದು ಫೋಟೋ ಇತ್ತು ನಂದು ಚಿಕ್ಕದು, ಸಾಕಾಗಿತ್ತಿದು. ನಾನು ಮಂತ್ರಾಲಯಕ್ಕೆ ಹೋದ್ನಲ್ಲ, ಅಲ್ಲಿ ನೋಡಿದೆ ಚೆನ್ನಾಗಿತ್ತು, ಅದಕ್ಕೆ ಅದೊಂದು ಫೋಟೋ ತಂದೆ. ಆ ಫೋಟೋನ ಇಲ್ಲಿ ಫೋಟೋ ಮೇಲೆ ಇಡ್ತಿದ್ದೆ ನಾನು. ಫೋಟೋ ಮೇಲೆ ಇಡಬಾರ್ದು, ಯಾಕೆ ಅಂತಂದರೆ ನನಗೆ ಇವತ್ತು ಯೋಚನೆ ಬಂತು. ಯಾಕೆ ಅಂದರೆ ನಾವಲ್ಲಿ ತುಳಸಿಗೆ ಇಡ್ತೀವಲ್ಲ, ರಾಘವೇಂದ್ರ ಸ್ವಾಮಿ ತಲೆ ಮೇಲೆ ತುಳಸಿ ಇಡ್ತೀವಲ್ಲ, ಆ ತುಳಸಿ ಗಣೇಶನ ತಾಕೋದು. ಗಣೇಶನ ಫೋಟೋ ಗಣೇಶಂದು ಅಲ್ಲಿ ನಾವು ಕಲ್ಲ ನೋಡಿ ಅದು ಇದಾಕಿದ್ದೀವಲ್ಲ, ಕರೆಕ್ಟಾಗಿ ಅಲ್ಲಿ ಪಾದಕ್ಕೆ ಬರೋದು. ತುಳಸಿ ಇಡಬಾರ್ದಂತೆ, ಗಣೇಶನ ತುಳಸಿ ಇಡಬಾರ್ದು. ಆ ತುಳಸಿ ಕರೆಕ್ಟಾಗಿ ಗಣೇಶನ ಪಾದಕ್ಕೆ ಬೀಳೋದು. ಅದಕ್ಕೆ ಏನು ಮಾಡಿದೆ, ಇವಾಗ ಚೇಂಜ್ ಮಾಡಿಬಿಟ್ಟೆ. ನನಗೆ ಯಾಕೋ ಬೇಡ, ಸರಿ ಇಲ್ಲ ಅನ್ನಿಸ್ತು, ಹಾಗಾಗಿ ತೆಗೆದ್ಬಿಟ್ಟು ಇಲ್ಲಿ ಸೈಡಲ್ಲಿ ಇಟ್ಟಿದ್ದೀನಿ. ತೋರಿಸ್ತೀನಿ ನೋಡಿರಿ. ಇಲ್ಲಿ ಸೈಡಲ್ಲಿ ಒಂದು ಮಳೆ ಹೊಡ್ಸಿದ್ದೆ ಅವತ್ತು, ಅಲ್ಲಿ ಇಟ್ಟಿದ್ದೀನಿ. ಮತ್ತು ಇದೊಂದು ಚಿಕ್ಕ ಫೋಟೋ ಇತ್ತು, ಅದನ್ನು ಅಲ್ಲಿ ಇಟ್ಟಿದ್ದೀನಿ ಫೋಟೋ ಮೇಲೆ, ಅದೊಂದು ಚಿಕ್ಕದು ಇಟ್ಟಿದ್ದೀನಿ. ಅದನ್ನು ಕೆಳಗಡೆ ಎಲ್ಲಾರು ಇಡೋಣ ಅಂತ ನೋಡಿದೆ, ಅದು ಜಾಗ ಸಾಕಾಗೋದಿಲ್ಲ, ಅದಕ್ಕೆ ಅಲ್ಲಿ ಇಟ್ಟಿದ್ದೀನಿ.
ಮಳೆ ಬತ್ತಾ? ಓಡ್ ಬಂದಲ್ಲ, ಎಲ್ಲೋಗಿದ್ದೆ ಮತ್ತ ನೀನು? ಮಳೆ ಬಂದ್ಬಿಡ್ತಾ? ಮಳೆ ಬಂದ್ಬಿಡ್ತಾ? ಏನು ನಿನ್ ಮಾಡ್ತಾರದು? ಬಿಸ್ಕೆಟ್ ಹೊಸಿತೀನು. ಅಮ್ಮೋ ಏನು ಬೇಕಪ್ಪ ಮಮ್ಮ? ನೆನ್ನೆನು ಕರೆಕ್ಟಾಗಿ ಎರಡೂವರೆಗೆ ಮಳೆ ಬಂತು. ಇವತ್ತು ನೋಡಿ ಅದೇ ಥರ ಎರಡೂವರೆಗೆ ಮಳೆ ಬರ್ತಿತ್ತು. ಅಷ್ಟು ಜೋರಾಯಿತು ಮಳೆ. ತೋರಿಸ್ತೀನಿ ಜೋರು ಮಳೆ.
ನಿನ್ನೆನೂ ಎರಡೂವರೆಗೆ ಮಳೆ ಬಂತು, ಇವತ್ತು ಅದೇ ಟೈಮ್ಗೆ ಎರಡೂವರೆಗೆ ಮಳೆ ಸ್ಟಾರ್ಟ್ ಆಗೈತೆ. ಗುಂಡ ಆಚೆ ಹೋಗಿದ್ದ, ಬಂದು ಗೆ ಮಳೆ ಬತ್ತಲ್ಲ ಓಡ್ ಬಂದು ಗೇಟ್ ಹತ್ರ ನಿಂತಿದ್ದ. ನಾನು ಹೋಗಿ ಗೇಟ್ ತೆಗ್ದೆ, ಬಂದ ಒಳಗಡಿಕೆ. ನಿನ್ನೆ ಎಷ್ಟು ನೆನ್ನೋ ಗೊತ್ತಿಲ್ಲ ಅವನು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.